ನಮಸ್ಕಾರ ಸ್ನೇಹಿತರೆ, ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಹೆಚ್ಚು ತೆರಿಗೆಯನ್ನು ಪಾವತಿ ಮಾಡುವ ಆಟಗಾರರು ಯಾರು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವು ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನೀವು ಕ್ರೀಡೆಯ ಅಭಿಮಾನಿಯಾಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ತೆರಿಗೆ ಪಾವತಿಯಲ್ಲಿ ವಿರಾಟ್ ಕೊಹ್ಲಿಯೇ ನಂಬರ್ ಒನ್. ವರ್ಷಕ್ಕೆ ಅರವತ್ತಾರು ಕೋಟಿಯನ್ನು ಪಾವತಿ ಮಾಡುವ ವಿರಾಟ್ ಕೊಹ್ಲಿ ಅತಿ ಹೆಚ್ಚು ತೆರಿಗೆ ಪಾವತಿ ಮಾಡುವ ಆಟಗಾರನಾಗಿದ್ದಾರೆ. ಇನ್ನು ಮಹೇಂದ್ರ ಸಿಂಗ್ ಧೋನಿರವರು ಕೂಡ ಮೂವತ್ತೆಂಟು ಕೋಟಿಯನ್ನು ತೆರಿಗೆಯಾಗಿ ಕಟ್ಟುತ್ತಾರೆ. ಇನ್ನು ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರು ಕೂಡ ಇಪ್ಪತ್ತೆಂಟು ಕೋಟಿಯನ್ನು ಟ್ಯಾಕ್ಸ್ ಆಗಿ ಕಟ್ಟುತ್ತಾರೆ. ಸೌರವ್ ಗಂಗೂಲಿರವರು ಇಪ್ಪತ್ತ್ಮೂರು ಕೋಟಿ ರು ಅನ್ನು ಟ್ಯಾಕ್ಸ್ ಆಗಿ ಕಟ್ಟುತ್ತಾರೆ. ಇನ್ನು ಉಳಿದಂತೆ ಹಾರ್ದಿಕ್ ಪಾಂಡ್ಯರವರು ಕೂಡ ಹದಿಮೂರು ಕೋಟಿಯನ್ನು ಟ್ಯಾಕ್ಸ್ ಆಗಿ ಕಟ್ಟುತ್ತಾರೆ. ಇದು ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಹೆಚ್ಚು ತೆರಿಗೆ ಪಾವತಿ ಮಾಡುವ ಟಾಪ್ ಫೈವ್ ಆಟಗಾರರು. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.